ಗೋವಿಂದ ಶ್ರೀಮನ್ನಾರಾಯಣ ಗೋವಿಂದ ಗೋವಿಂದ ಬ್ರಹ್ಮಣ್ಯ ನಾಯಕ ಗೋವಿಂದ ಆದಿಮಧ್ಯಾಂತ ರಹಿತ ಪುರುಷ ಪುರುಷೋತ್ತಮ ಸಾಕ್ಷಾತ್ ಶ್ರೀಮನ್ನಾರಾಯಣ ಕ್ಷೀರಸಾಗರದ ಒಡೆಯ ಗೋವಿಂದ
ಗೋವಿಂದ.
ಶ್ರೀ ಪದ ಗೋವಿಂದ. ಸ್ವಾಮಿ, ಈ ದಿವಸ ಮಾಡುತ್ತಿರುವ ಧೂಪ ದೀಪದ ಸೇವೆ ಕಂಡೆ ಎಂದೇ ಕಾಣೆ ಎಂದೇ ಅರಿತೆ ಎಂದೇ ಮರೆತೆ ಎಂದೇ ಕಾಡು ಕೂಡಿ ಬೇಟೆಗೆ ಹೋಗಿದ್ದೀಯ ರಾಮ ಸಾಕ್ಷಾತ್ ಶ್ರೀಮನ್ನಾರಾಯಣ ಹೆಚ್ಚು ಕಾಗಲಿ ಗೋವಿಂದ.
ಗೋವಿಂದ.
ಗೋವಿಂದ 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 ಗೋವಿಂದ.
ಗೋವಿಂದ. ಗೋವಿಂದ.
ಓನೋ ಚಕ್ರಾದೇಶ್ವರ ಪರಬ್ರಹ್ಮ ಸ್ವರೂಪ ಓನೋ ಚಕ್ರಾದೇಶ್ವರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ವಾಮಿ ಶ್ರೀಮನ್ನಾರಾಯಣ ಶಂಕು ಚಕ್ರ ಗದಾಲೀಲ ಆದಿ ಮಧ್ಯಾಂತ ರಹಿತ ಪರಮ ಪುರುಷೋತ್ತಮ ಕೋಟಿ ಕೋಟಿ ಇದ್ದರೂ ಉಪಯೋಗ ಬರುವುದಿಲ್ಲ, ಕೊನೆಯಲ್ಲಿ ಬರುವುದು ಹರಿಹರರ ಸ್ಮರಣೆ.
ಗೋವಿಂದ. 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 ಗೋವಿಂದ.
ನಾನು ನಾನು ಎಂಬುದು ಲಕ್ಷ್ಮೀನಾರಾಯಣಗೂ ಇಲ್ಲ, ಬ್ರಹ್ಮನು ಇವನೇ ಶಿವನು ಇವನೇ ಸಾಕ್ಷಾತ್ ಶ್ರೀಮನ್ನಾರಾಯಣ ಸೃಷ್ಟಿಯ ಮೂಲ ಪುರುಷ ಗರುಡ ಶೇಷಾದಿಗಳು ಒತ್ತು ತಿರುಗಿದ ಪಾದ ಆಕಾಶ ಭೂಮಿಯ ಒಂದು ಮಾಡಿದ ಪಾದ ಒಲದು ಪಾರ್ಥನ ರಥವ ಎತ್ತಿದ ಪಾದ ಕಲ್ಲಾದ ಹಾಲಿಯನ್ನು ಶುದ್ಧಿ ಮಾಡಿದ ಪಾದ ಬರಿದಾದ ಪಂಜಲ ಭೂಮಿಯನ್ನು ಶುದ್ಧಿ ಮಾಡಿದ ಪಾದ ವಾಲಿ ಸುಗ್ರೀವ ಜಾಂಬವ ಹನುಮಂತ ಒತ್ತು ತಿರುಗುವ ಪಾದ ಲೋಕ ಪಾವನ ಗಂಗೆ ಉದಿಸಿದ ಪಾದ.
ಗೋವಿಂದ. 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 ಗೋವಿಂದ.
ಎರಡು ಕೈಲಿ ಆಮೇಲೆ ಆಮೇಲೆ ಹಾಕೋದಪ್ಪ, ಇದು ಆಮೇಲೆ ಹಾಕೋದು, ಅವರು ಪೂಜೆ ಮಾಡೋದು.
ಅದಕ್ಕೆ ಡಬಲ್ ಕೇಳ್ತಾ ಇದ್ದೀನಿ. ಹಾಂ, ಆಯ್ತು.
ಇದು ಚಿನ್ನ ಸಾಗರಕ್ಕೆ ಕಾಣ್ತದೆ.
ಆಗಲೇ ತಗೋಬೇಕಾಯ್ತು. ಆಕೆ ಯಾರು ಇರಲಿಲ್ಲ. ಹೊಡ್ಕೊಳ್ಳ.
ಚಕ್ರಾದೇಶ್ವರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿಮಧ್ಯಾಂತರಹಿತ ಪೂರ್ಣ ಪುರುಷೋತ್ತಮ ಶ್ರೀರಾಮ ರಾಮ ರುಗ ರಾಮ ರಾಮ ಪ್ರೇಮದಿ ವಿಚಾರದರೆ ಬಂದೆ ರಾಮ ಅಗಣಿತ ಗುಣ ಅವತಾರ
ಬೀಳ್ತದೆ, ತಟ್ಟೆ ಬೀಳ್ತದೆ, ತಟ್ಟೆ ಬೀಳ್ತದೆ.
Nine seven four double zero four double zero two double zero two double zero double eight ಹಾಂ ಡಬಲ್ ಏಯ್ಟ್ ಶ್ರೀನಿವಾಸ್ ಅಂತ.
ಮಾಡಿದಲ್ವಾ? ಇನ್ನೊಂದು ಬರ್ತೀವಿ. ಕಾಣ್ತದೆ. ನಾರಾಯಣ ಶುಭ ಶುಭಗಳಿಗೆ ಶುಭ ಮುಹೂರ್ತ ಶುಭ ದಿನ. ಗೋವಿಂದ ಗೋವಿಂದ ಅನ್ನಿ.
ಗೋವಿಂದ ಗೋವಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.